ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಸದೃಢಗೊಳಿಸುವ ಗ್ರಾಮೀಣ ಕ್ರೀಡೆಗಳು ವಿನಾಶವಾಗುತ್ತಿರುವ ಹಿನ್ನೆಲೆಯಲ್ಲಿ ಬೇಲೂರು ವಾಲಿಬಾಲ್ ಕ್ಲಬ್ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಕ್ರೀಡೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ ಎಂದು ಬೇಲೂರು ತಾಲೂಕು ವಾಲಿಬಾಲ್ ಕ್ಲಬ್ ಅಧ್ಯಕ್ಷ ಬಿಎಂ ಸಂತೋಷ್ ಹೇಳಿದರು. ಪಟ್ಟಣದ ದೇಗುಲ ರಸ್ತೆಯ ಬಿಆರ್ಸಿ ಕಾವೇರಿ ಆವರಣದಲ್ಲಿ ಬೇಲೂರು ತಾಲೂಕು ವಾಲಿಬಾಲ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರಥಮ ವರ್ಷದ ಬಾಲಕರ ಆಹ್ವಾನಿತ ವಾಲಿಬಾಲ್ ಪಂದ್ಯಾವಳಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದ ಅವರು, ವಾಲಿಬಾಲ್ ಕ್ರೀಡೆಗೆ ಜಗತ್ತಿನಲ್ಲಿ ತನ್ನದೇ ಆದ ಇತಿಹಾಸವಿದೆ ಎಂಬ ಹಿನ್ನೆಲೆಯಲ್ಲಿ ಈ ಶೀರ್ಷಿಕೆಯನ್ನು ನೀಡುವ ಮೂಲಕ ಕ್ಲಬ್ ಆರಂಭ ಮಾಡಲಾಗಿದೆ. ವಿಶೇಷವಾಗಿ ಗ್ರಾಮೀಣ ಮಕ್ಕಳಲ್ಲಿನ ಅಗಾಧವಾದ ಕ್ರೀಡಾ ಮನೋಭಾವನೆ ಹೊಂದಿರುವ ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹ ನೀಡಲಾಗುತ್ತದೆ. ನೆರವು ನೀಡಲು ಕ್ಲಬ್ ಬದ್ಧವಾಗಿದೆ. ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಇಲ್ಲಿಯ ತನಕ ಸಮರ್ಪಕ ಆಟ ಮೈದಾನವಿಲ್ಲದಿರುವುದು ನಿಜಕ್ಕೂ ಶೋಚನೀಯ. ಮೈದಾನ ಉಳಿಸುವ ನಿಟ್ಟಿನಲ್ಲಿ ಸಂಸ್ಥೆ ಕೈಲಾದ ಸಹಾಯ ಹಸ್ತ ನೀಡಲಿದೆ. ವಿದ್ಯಾರ್ಥಿಗಳಲ್ಲಿನ ಕ್ರೀಡಾ ಮನೋಭಾವನೆಯನ್ನು ಗುರುತಿಸಿ ಅವರಿಗೆ ಬೆಂಬಲ ನೀಡುವುದು ಪೋಷಕರು ಮತ್ತು ಶಿಕ್ಷಕರ ಪಾಲು ಅತ್ಯಗತ್ಯವಾಗಿದೆ ಎಂದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಾಸನ ಜಿಲ್ಲಾಧ್ಯಕ್ಷ ಕೃಷ್ಣೇಗೌಡ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಪರೀಕ್ಷೆಯ ಅಂಕವನ್ನು ಹೊರತುಪಡಿಸಿ ಯಾವುದೇ ನೈತಿಕ ಶಿಕ್ಷಣ ನೀಡಲು ಮುಂದಾಗುತ್ತಿಲ್ಲ. ಒಂದು ಮಗುವಿನ ಸಮಗ್ರ ಶಿಕ್ಷಣವೆಂದರೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಕೂಡ ಪೂರಕವಾಗುವ ನಿಟ್ಟಿನಲ್ಲಿ ಪ್ರತಿ ಶಾಲಾ ಕಾಲೇಜಿನಲ್ಲಿ ಕ್ರೀಡಾ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಡ್ಡಾಯ ದೈಹಿಕ ಶಿಕ್ಷಣವನ್ನು ಅಳವಡಿಸಬೇಕಿದೆ. ಹಾಗೆಯೇ ಪಠ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣದ ಮಹತ್ವ ಮತ್ತು ಕ್ರೀಡೆಗಳ ಪರಿಚಯಗೊಳಿಸಬೇಕು. ಬೇಲೂರು ತಾಲೂಕು ವಾಲಿಬಾಲ್ ಕ್ಲಬ್ ಆರಂಭಿಸಿ ಉತ್ಸಾಹಿ ಕ್ರೀಡೆಗಳಿಗೆ ಪೂರ್ಣ ಬೆಂಬಲ ನೀಡುವುದು ಸಂತೋಷ ತಂದಿದೆ. ಕ್ರೀಡೆ ಕ್ಷೇತ್ರದಲ್ಲಿ ವಿಶ್ವಮಟ್ಟದಲ್ಲಿ ಭಾರತ ಅಂತಹ ಸಾಧನೆಗೆ ಮುಂದಾಗಲು ಇಂತಹ ಕ್ರೀಡೆಗಳು ಉತ್ತೇಜನ ನೀಡುತ್ತವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸಿಎಂ ಪೃಥ್ವಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಪಾಲಕ್ಷಮೂರ್ತಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಬಿಎನ್ ಆನಂದ್, ಉಪಾಧ್ಯಕ್ಷ ಆರ್ ವೆಂಕಟೇಶ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಹಿರಿಯ ಕ್ರೀಡಾಪಟು ಲೋಕೇಶ್, ಅಂತಾರಾಷ್ಟ್ರೀಯ ವಾಲಿಬಾಲ್ ಕ್ರೀಡಾಪಟು ಬಾಬು ಪ್ರಸಾದ್, ಮುಖ್ಯ ಶಿಕ್ಷಕಿ ಪಾರ್ವತಿ, ಎಸ್ಡಿಎಂಸಿ ಅಧ್ಯಕ್ಷ ಪ್ರಸನ್ನ, ಸದಸ್ಯರಾದ ಸೌಮ್ಯ ಆನಂದ್, ನಂದೀಶಯ್ಯ, ಶ್ರೇಯಸ್, ಕಾವ್ಯ, ಸಂತೋಷ್ ಇನ್ನು ಮುಂತಾದವರು ಹಾಜರಿದ್ದರು.
ನೋಡ್ಬಿಟ್ರೆ ಪೇಷಂಟ್ ಕಂಡಂಗೆ ಕಾಣ್ತಾರೆ. ನಿಜವಾಗ್ಲೂ ಸರ್, ಸುಮಾರು ಮಕ್ಕಳು ಯುವಕರಲ್ಲಿ ವೃದ್ಧಾಪ್ಯ ವಯಸ್ಸಾದಾಗ ಬರುತ್ತಲ್ಲ, ಆ ಮನೆಯಲ್ಲಿ ಮಕ್ಕಳುಗಳು ಹೆಂಗಸರು ಟಿವಿ ರಿಮೋಟ್ ಸುತ್ತಾವ್ರೆ, ಮಕ್ಕಳುಗಳು ಮೊಬೈಲ್ ಸುತ್ತ ಸುತ್ತಾವೆ. ಇಲ್ಲಿ ಅಲ್ಲಿ ಎಲ್ಲ ಪರವಾಗಿಲ್ಲ, ಆದ್ರೆ ಜಾಗವಾರ ಸಿಟಿಲಿ ಹೇಳ್ಬಾರ್ದು. ಮಕ್ಕಳುಗಳ ಎಲ್ಲ ಮನೆ ಕೂಡ ಹಾಕ್ತಾರೆ, ಆಚೆ ಬಿಡಂಗಿಲ್ಲ. ಆಚೆ ಬಿಟ್ರೆ ಬಾಲ್ ಹೋದ್ರೆ ಮನೆ ಕಿಟ್ಕಿ ಹೊಡೆದೋಗುತ್ತೆ.
ಮಾಡಿ ಅಲ್ಲಿ ಕೂಡ ಮಂಗಳೂರು ಯೂನಿವರ್ಸಿಟಿಗೆ ಆಡಿದ್ದೇನೆ. ಹಾಗಾಗಿ ಒಂದು ನಮ್ಮ ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಉತ್ತಮವಾದ ಒಂದು ಅವಕಾಶ ನಾವು ಕಲ್ಪಿಸಿಕೊಡ್ಬೇಕು ಅಂತ ಒಂದು ಆಸೆ ಇದೆ. ನೀವು ಎಲ್ಲ ಬರೀ ವಿದ್ಯೆ ಮಾತ್ರ ಇದು ಮಾಡಬೇಡಿ, ನೀವು ದೈಹಿಕ ಶಿಕ್ಷಕರ ಒಂದು ನೆರವಿನಿಂದ ಒಂದು ಉತ್ತಮವಾದ ಕ್ರೀಡಾಪಟುಗಳಾಗ್ಬೋದು. ನಮ್ಮ ಬೇಲೂರಿನ ಹೆಸರನ್ನು ನೀವು ಒಳ್ಳೆ ಹೆಸರು ತಂದುಕೊಡ್ಲಿ ಅಂತೇಳಿ ಹೇಳ್ತಾ ಇವತ್ತಿನ ಇಲ್ಲಿ ಎಲ್ಲ ಬಂದಿರುವಂತ ಎಲ್ಲ.